ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 26ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ: ಎಂದಭಿನವ ಜೀಮೂತವಾಹನಂ ಜೀಮೂತವಾಹನನ ಪರಾಕ್ರಮದ ಬೀರದ ಪೆಂಪಂ ಮೆಚ್ಚುತಂ ಬಂದು ಗೋಕರ್ಣನಾಥನಂ ಗೌರಿನಾಥನಂ ಅವನಿ ಪವನ ಗಗನ ದಹನ ತರಣಿ ಸಲಿಲ ತುಹಿನಕರ ಯಜಮಾನ ಮೂರ್ತಿಯಂ ತ್ರಿಲೋಕೈಕ ಸಂಗೀತ ಕೀರ್ತಿಯಂ ಕಂಡು ಕೈಗಳ ಮುಗಿದು. ಇದನ್ನು ಹೀಗೆ ಬಿಡಿಸಿ ಓದಬಹುದು. ಎಂದು ಅಭಿನವ ಜೀಮೂತವಾಹನಂ, ಜೀಮೂತವಾಹನನ ಪರೋಪಕಾರದ ಬೀರದ ಪೆಂಪಂ ಮೆಚ್ಚುತ್ತ ಬಂದು ಗೋಕರ್ಣನಾಥನ ಗೌರಿನಾಥನಂ ಅವನಿ ಪವನ ಗಗನ ದಹನ ತರಣಿ ಸಲಿಲ ತುಹಿನಕರ ಯಜಮಾನ ಮೂರ್ತಿಯಂ ತ್ರಿಲೋಕ ಏಕೈಕ ಸಂಗೀತ ಕೀರ್ತಿಯಂ ಕಂಡು ಕೈಗಳ ಮುಗಿದು. ಹಾಗೆ ಬಂದಂತಹ ಅರ್ಜುನ ಅಭಿನವ ಜೀಮೂತ ವಾಹನ ಎನ್ನುವಂಥ ಬಿರುದನ್ನು ಈಗ ಅರಿಕೇಸರಿಗೆ ಪಂಪ ಕೊಡ್ತಾನೆ. ಜೀಮೂತ ವಾಹನ ಪರೋಪಕಾರದ ಬೀರದ ಪೆಂಪ ಮೆಚ್ಚುತಂ ಅಂದರೆ ಆತನ ಪರೋಪಕಾರದ ಖ್ಯಾತಿಯನ್ನು ಮೆಚ್ಚುತ್ತಾ ಬಂದು ನೇರವಾಗಿ ಗೋಕರ್ಣನಾಥೇಶ್ವರಕ್ಕೆ ಬರ್ತಾನೆ. ಅಂದರೆ ವಿವಿಧ ತೀರ್ಥಕ್ಷೇತ್ರಗಳನ್ನು ಕಂಡು ಅವುಗಳನ್ನು ದರ್ಶನ ಮಾಡಿ ಅವುಗಳಲ್ಲಿ ಮಿಂದು ಗಂಗೋತ್ರಿಗೆ ಹೋಗಿ ಅಲ್ಲಿಂದ ಹಿಮಾಲಯವನ್ನು ಕಂಡು ಅಲ್ಲಿಂದ ರಾಮೇಶ್ವರಕ್ಕೆ ಬಂದು ರಾಮೇಶ್ವರದಿಂದ ಗೋಕರ್ಣನಾಥಕ್ಕೆ ಬಂದು ಗೋಕರ್ಣನಾಥನಾದಂಥ ಗೌರಿನಾಥನನ್ನು ಈಶ್ವರನ್ನು ಕಾಣ್ತಾನೆ. ಆ ಈಶ್ವರ ಎಂಥವನು? ಅವನಿ, ಭೂಮಿ, ಪವನ, ಗಾಳಿ, ಗಗನ, ಆಕಾಶ, ದಹನ, ಅಗ್ನಿ, ತರಣಿ, ಸೂರ್ಯ, ಸಲಿಲ, ನೀರು, ತುಹಿನಕರ, ಚಂದ್ರ, ಇವರೆಲ್ಲರಿಗೂ ಯಜಮಾನನಾದಂತಹ ಮೂರ್ತಿ ಮತ್ತು ತ್ರಿಲೋಕ ಏಕೈಕ ಸಂಗೀತ ಕೀರ್ತಿ, ಜಗತ್ತಿನಲ್ಲೆಲ್ಲ ಕೊಂಡಾಡಲ್ಪಟ್ಟವನು. ಅಂತಹ ಗೋಕರ್ಣನಾಥೇಶ್ವರನಿಗೆ ಕೈ ಮುಗಿದು ಆತನ ಕೀರ್ತಿಯನ್ನು ಕೊಂಡಾಡುತ್ತಾನೆ. ಅನಂತರ ಹೇಗೆ ಭಕ್ತಿಯಿಂದ ಆತನಿಗೆ ನಮಿಸ್ತಾನೆ ಎನ್ನುವುದನ್ನು 27ನೆಯ ಪದ್ಯದಲ್ಲಿ ಪಂಪ ವರ್ಣನೆ ಮಾಡ್ತಾನೆ.